ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ಹೊಸ ಲಾಗ್ ಜೊತೆ ನಾನು ನಿಮ್ಮ ಶ್ರೀದೇವಿ. ಈಗ ನಾನು ಹಾಸ್ಪಿಟ್ಲಿಗೆ ಹೋಗೋದಿತ್ತು ರೀ, ಹಾಗಾಗಿ ಔಟ್ಸೈಡ್ ಹೋಗೋದಿತ್ತು, ಆರ್ಮಿ ಹಾಸ್ಪಿಟ್ಲಲ್ಲ. ಹಾಗಾಗಿ ಹೊರಗಡೆ ಹೋಗೋ ಸಂಬಂಧ ನಾನು ಅಮೋಘ ಅಷ್ಟೇ ಹೊಂಟೇವಿ. ಇವರಿಗೆ ಹೊರಗಡೆ ಬಿಡಂಗಿಲ್ಲಲ್ಲ. ಅಮೋಘನ್ನ ನಾ ಕರ ಸ್ಕೂಲ್ ಬಿಟ್ಟ ನಂತರ ಅಮೋಘ ನಾನು ಕೂಡ ಹೊಂಟೇವಿ. ಇವರ ಗೇಟ್ ತನಕ ನಮ್ಮನ್ನ ಬಿಡಾಕಂತ ಹೇಳಿ ಬಂದಾರ. ನಾವು ರೆಡಿಯಾಗಿಂದ ಇವ್ರಿಗೆ ಫೋನ್ ಹಚ್ಚಿದ್ವಿ. ಇವ್ರು ಬಂದು ನಮ್ಗೆ ಗೇಟ್ ತನಕ ಬಿಟ್ಟು ಆಟೋ ಕುಂಡ್ರಿಸಿ ಹೋದರು. ಈಗ ನಾನು ಅಮೋಘ ಮತ್ತು ಆಟೋ ಒಳಗೆ ಕುಂತು ಹೊಂಟೇವಿ. ಅದು ಬೇರೆ ಊರೊಳಗೈತಿ, ಇಲ್ಲಿಂದ ಒಂದು ಸ್ವಲ್ಪ ದೂರ. ಈಗ ಇಲ್ಲಿಗೆ ಬಂದೀವಿ ರೀ ನಾವು. ಹೋಗಬೇಕಾದ ಹಾಸ್ಪಿಟ್ಲ್ ಇರುವಂಥ ಊರಿಗೆ ಬಂದ್ವಿ. ಇಲ್ಲಿಂದ ಈ ರಿಕ್ಷಾ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೊಂಟೇವಿ. ಈಗ ನಾವು ಹಾಸ್ಪಿಟ್ಲಿಗೆ ಬಂದೀವಿ. ಇದು ಮನೆ ಸಲ ಹೋಗಿದ್ವಲ್ಲ, ಅದೇ ಹಾಸ್ಪಿಟಲ. ಇಲ್ಲಿ ಬಂದು ಇನ್ನು ಇದನ್ನು ಮಾಡಬೇಕು, ಬೆ ಹೆಸರದು ಬರ್ಸ್ಬೇಕು. ಅಷ್ಟರಲ್ಲಿ ಇವರು ನೋಡಿರಿ ಇಲ್ಲಿ ಚಳಿಗೆ ಬಿಸಿ ಚಹಾ ಕುಡ್ಕೋತ ಕುಂತಿದ್ರು ಅಂಕಲ. ಇಲ್ಲಿ ನಂಗೆ ಬ್ಲಡ್ ಟೆಸ್ಟ್ ಬರೆದಿದ್ರು, ಹಂಗೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳಕಂತ ಬಂದು ಕುಂತೇನಿ. ನಾನು ಮತ್ತು ಅಮೋಘ ಇಬ್ಬರು ಅದೇವಿ ಬ್ಲಡ್ ತಕ್ಕೋರಿನ್ನ. ಇಷ್ಟು ಅಂಜಾತಿದ್ನಿ, ಬಟ್ ಏನು ಮಾಡೋದು, ಮೊದ್ಲು ಒಂದು ಇಂಜೆಕ್ಷನ್ ಮಾಡ್ಬೇಕಂತ ಮಾಡಿಸ್ಕೋಬೇಕಂದ್ರೆ ನನಗೆ ನಾಲ್ಕು ಜನ ಹಿಡಿತಿದ್ರು, ಅಷ್ಟು ಅಂಜ್ತಿದ್ನಿ. ಈಗ ಅನಿವಾರ್ಯ ಎಲ್ಲದಕ್ಕೂ ಹೊಂದ್ಕೊಳ್ಳಬೇಕಾಗೈತಿ. <laughs> ಒಬ್ಬೇಕೆನ ಬಂದೇನಿ, ಇಂಜೆಕ್ಷನ್ ಅಲ್ಲ ಬ್ಲಡ್ ತಕ್ಕೋತಾರ. ಹೆಂಗೆ ಚುಚ್ಚಿಸ್ಕೊಂಡ್ನಿ, ಹೆಂಗೆ ಬ್ಲಡ್ ತೆಗಿಸ್ಕೊಂಡ್ನಿ ನಂಗೆ ಗೊತ್ತಿಲ್ಲ. ಕಾಲ ಟೈಮ್ ಎಲ್ಲ ನಮ್ಗೆ ಧೈರ್ಯ ಕೊಡ್ತೈತೆ ಅಂತಾರಲ್ಲ ಹಂಗೆ. ಈಗ ನಾನು ಕುಂತೇನಿ, ಆ ಇಂಜೆಕ್ಷನ್ ಅದು ಎಲ್ಲ ರೆಡಿ ಮಾಡ್ಕೊಳಕತ್ತಾರ ಅವ್ರು. ಇದನ್ನು ಬ್ಲಡ್ ತಗೊಳ್ಳೋ ಸಂಬಂಧ. ನಮ್ಮ ಅಮ್ಮಗ ವಿಡಿಯೋ ಮಾಡು ಅಂತ ಕೊಟ್ಟೀನಿ ರೀ. ಅವ ಝೂಮ್ ಇನ್ನ ಝೂಮ್ ಔಟ ಮಾಡ್ಕೋತ ನಿಂತಾನ. ಆಮೇಲೆ ಇಲ್ಲಿ ಚಳಿಗೆ ನನಗೆ ಆರಾಮ ಉಳಿವಲ್ದ್ರಿ. ಜ್ವರ ಬರೋದು, ಗಂಟ್ಲು ನೋವು ಬರೋದು, ಹೀಗೆಲ್ಲ ಆಗಾಕತ್ತೈತಿ. ಇಲ್ಲಿ ಕ್ಲೈಮೇಟಿಗೆ ನಂಗೆ ಈಗಂತೂ ಹೊಂದ್ಕೊಳ್ಳೋಕೆ ಆಗವಲ್ದು, ಅಷ್ಟು ಕೆಟ್ಟ ಪರಿಸ್ಥಿತಿ <laughs> ಆಗೈತಿ. ಆಮೇಲೆ ನಾನು ಊರಿಗೆ ಹೋಗಿಬಿಟ್ಟೇನಂದ್ರೆ ಅಮೋಘನ ಸ್ಕೂಲ್ ಹೋಗ್ತೈತಿ, ಹಾಗಾಗಿ ಅನಿವಾರ್ಯ ಇಲ್ಲಿ ಉಳ್ಕೋದಾಗತೈತಿ. ಅಂದ್ರೆ ಚಳಿ ಭಾಳ ಅಂದ್ರೆ ಭಾಳ ಐತ್ರಿ. ಇಷ್ಟು ಹೊರಗೆ ಅಡ್ಡಾಡಿ ಬಂದ್ವಿ ಅಂದ್ರೆ ಜ್ವರನ ಬಂದುಬಿಡ್ತಾವೆ, ಆ ಥರ ಆಗತೈತಿ. ಕ್ಲೈಮೇಟ್ ಅಂತೂ ಭಾಳ ವರ್ಸ್ಟ್ ಆಗತೈತಿ ಬರ್ತಾ ಬರ್ತಾ. ಈ ಥಂಡಿಗೆ ನಮಗಷ್ಟೇ ಅಲ್ಲ, ಎಲ್ಲರಿಗೂ ಹಂಗೆ ಆರಾಮಿಲ್ದಂಗನ ಆಗಾಕತ್ತೈತಿ. ಮತ್ತು ಗಂಟ್ಲು ನೋವು ಬರೋದು, ಮ ಗಂಟ್ಲು ಬಾವು ಬರೋದು ತಂಪಿಗೆ ರೀ. ಗುಳ್ಗೆ ತೊಗೊಂಡು ತೊಗೊಂಡು ಏನೋ ಗೊತ್ತಿಲ್ಲ, ಭಾಳ ತ್ರಾಸು ಆಗತೈತಿ. ಆಮೇಲೆ ಜರ್ನಿ ಒಳಗಂತೂ ಮೂರು ದಿನ ಹೋಗೋ ಮುಂದೆ ಬರೋ ಮುಂದೆ ಫುಲ್ ವಾಮಿಟಿಂಗ್ ಆಗಿ ಫೀವರೆಲ್ಲ ಬಂದು ಏನು ನೀರು ಕುಡಿದ್ರೂ ವಾಂತಿ ಆಗತ್ತಿತ್ತು. ಫುಲ್ ವೀಕ್ನೆಸ್ ಆಗಿಬಿಟ್ಟೈತಿ ಈಗ.
ಈಗ ಇವರು ಬ್ಲಡ್ ಟೆಸ್ಟ್ ಮಾಡ್ಕೊಳಕ್ಕೆ ಬ್ಲಡ್ ತೊಗೊಳಕತ್ತಾರ. ಒಳಗೆ ಅದ್ರ ಇದು ಹೆಂಗೆ ಕೂತೇನೆ ನನಗೆ ಗೊತ್ತಿಲ್ಲ, ಅದು ಒಳಗೆ ಇದನ್ನು ನನಗೆ ಗೊತ್ತು. ಚುಚ್ಕೋಬೇಕಲ್ಲಪ್ಪ ಇನ್ನು ಅಂಥೇಳಿ. ಮತ್ತು ಅಮೋಘ ನೋಡ್ರಿ ಮೇನ್ ಟೈಮ್ ಒಳಗೆ ಇಲ್ಲಿ ಏನು ಮಾಡತ್ತಾನಂದ್ರೆ ನಗ್ಸಾಕತ್ತಾನ, ಮಮ್ಮಿ ಹಾ ಆಕೈತಿ ಮಮ್ಮಿ ಹಾ ಆಕೈತೆ ಅಂತ ಅನ್ನಕತ್ತಾನ. ಆದರೂ ಅಷ್ಟೇನು ನೋವು ಆಗಲಿಲ್ಲ, ಸರಿಯಾಗಿ ತಕ್ಕೊಂಡ್ರು ಪಾಪ ಅವರು. ಈಗ ಬ್ಲಡ್ ಅದು ಕೊಟ್ಟು ಇನ್ನು ಡಾಕ್ಟ್ರಿಗೆ ಅಟ್ ತೋರಿಸ್ಕೊಂಡು ರಿಪೋರ್ಟ ಹೋಗ್ಬೇಕು ರೀ. ಮತ್ತು ಟ್ಯಾಬ್ಲೆಟ್ ಅದು ಏನರ ಕೊಡ್ತಾರೆ ಏನೋ ನೋಡಬೇಕು. ಇರ್ತೇವೆ ಅನ್ನೋದಷ್ಟೇ ಊರು ಬಿಟ್ಟು ಏನೋ ಊರು ಊರು ಅಡ್ಡಾಡ್ತೀವಿ ಅನ್ನೋದಷ್ಟೇ, ಅಲ್ಲಿ ಬರೋ ಪ್ರಾಬ್ಲಮ್ಗಳು ಫೇಸ್ ಮಾಡೋದು ಭಾಳ ಕಷ್ಟ ಇರ್ತೈತಿ ನಾವಷ್ಟೆ. ಆಮೇಲೆ ಇಲ್ಲಿ ಮಂದಿಗೆ ಪಂಜಾಬಿ ಬರ್ತೈತೆ ರೀ, ಹಿಂದಿ ಬರೋಂಗಿಲ್ಲ. ಎಲ್ಲೇ ಕೆಲವೊಬ್ರು ಬರ್ತಾರೆ. ಆಮೇಲೆ ನಮಗೂ ಕೆಲವೊಂದು ಅವ್ರು ಪಂಜಾಬಿ ಹಿಂದಿ ಮಿಕ್ಸ್ ಮಾಡಿ ಮಾತಾಡ್ತಾರೆ, ಅವಾಗ ನಮಗೆ ಅರ್ಥ ಆಗಂಗಿಲ್ಲ. ಈಗ ಬ್ಲಡ್ ಟೆಸ್ಟ್ ಕೊಟ್ಟಿರಿ, ನಾನು ಅಮ್ಮಗ ಇಲ್ಲೇ ವೇಟ್ ಮಾಡ್ಕೋತ್ಕೊಂತೀವಿ. ನಮ್ಮ ಯೂನಿಟಿನೊಳಗಿನವ್ರ ಇವರು ಬಂದಿದ್ದರು ಇಲ್ಲಿ ತೋರ್ಸ್ಕೊಳಕ್ಕೆ. ಇಬ್ಬರು ಇವ್ರು ಹಿಂದಿಂದ ಬಂದಾರ, ಇವ್ರು ಬರೋದು ನನಗೆ ಗೊತ್ತಿಲ್ಲ, ನಾವು ಬರೋದು ಅವ್ರಿಗೆ ಗೊತ್ತಿಲ್ಲ, ಹಿಂಗಾಗೈತಿ. ಈಗ ಇಲ್ಲೇ ಟ್ಯಾಬ್ಲೆಟ್ ತೊಗೊಳತ್ತೇನೆ ರೀ, ತೋರ್ಸ್ಕೊಳ್ಳೋದು ಆಯ್ತು ನಂದು. ಆಮೇಲೆ ಮನೆಗೆ ಹೊಂಟೀವಿ ರೀ. ಹೋಗೋ ಮುಂದೆ ಕಬ್ಬಿನ ಹಾಲು ತೊಗೊಂಡು ಅಮ್ಮಗಟ್ಟು ಕುಡಿಸ್ಕೊಂಡು ನಾನು ಕುಡ್ದು ಹೊಂಟೇನಿ. ಹೋಗೋ ಮುಂದೆ ಬಸ್ಸಿಗೆ ಬಂದೀವಿ ರೀ ನಾವು. ಆಮೇಲೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಅವ್ರ ಅಪ್ಪಾಜಿ ಬರ್ತಾರೆ ಗೇಟಿಂದ ಕರ್ಕೊಂಡು ಹೋಗಾಕ. ಅಮ್ಮಗೆ ಚಾಕ್ಲೇಟ್ ಕೊಡ್ಸಿದ್ನಲ್ಲ ಅದನ್ನ ತೋರ್ಸತ್ತೇನೆ ರೀ. ಈ ಪುಟ್ಟ ಲಾಗ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ನಮಸ್ಕಾರ ರೀ, ಶುಭ ದಿನ, ಶುಭವಾಗಲಿ.